ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಶಿವಕುಮಾರ್.
ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮದತ್ತಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ಬಿಭ್ರಾಜತೆ ಸಜ್ಜತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾದ್ರಿಗಯಶುದ್ಧಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ.
ದಯವಿಟ್ಟು ಯಾರು ಫೋಟೋ ಸೆಷನ್ ಬರಬೇಡಿ. ಅನನ್ಯ, you are ready? Shri Srikanteshwara Swami ಅವ್ರಿಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನ ಕೋರ್ತಾ ಎಲ್ಲರೂ ದಯವಿಟ್ಟು ಎದ್ದು ನಿಂತು ನಾಡಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನ.
ಕಿರೀಟ ಕುಂಡಲ ಕಾಮಿತಾರ್ಥ ಪ್ರದಾಯಕ ಧಾಮ ವಿದ್ಯಾ ಶರನಿಧೇ ಶರಣು ಶರಣು.
ವಾಸವಾಚಿತ ವಿಜಯ.
ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮम् ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನಃ ಶೃಣ್ವನ್ನೋತಿಭಿಃ ಸೇದಸಾದನम्. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರ್ಯವತೋ ವಾಗ್ದೇವ್ಯೈ ನಮಃ.
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಸಭಿಕರಿಗೂ ನನ್ನ ನಮಸ್ಕಾರ. ಇವತ್ತು ಒಂದು ಸುದಿನ ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ನಮ್ಮ ಜೀವನವನ್ನು ಕಟ್ಕೊಳ್ಳೋದಕ್ಕೋಸ್ಕರ ತಮ್ಮನ್ನೇ ಮುಡುಪಾಗಿಟ್ಕೊಂಡು, ತಮ್ಮನ್ನೇ ಆದರ್ಶವಾಗಿ ಇಟ್ಕೊಳ್ಳೋ ರೀತಿಯಲ್ಲಿ ತಮ್ಮ ಜೀವನವನ್ನು ಕಟ್ಕೊಳ್ಳಿ ಅಂತ ನಮಗೆ ಬೋಧನೆ ಮಾಡಿದಂತಹ ಗುರುಗಳು ನಮ್ಮ ಕಣ್ಮುಂದೆ ಇರೋದು ನಮ್ಮ ಸುದಿನ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ಗುರುವನ್ನ ಬ್ರಹ್ಮ ವಿಷ್ಣು ಮಹೇಶ್ವರಿಗೂ ಅಧಿಕವಾಗಿ ನೋಡುವಂಥ ಪರಂಪರೆ ನಮ್ಮದು. ಕಬೀರ್ ದಾಸರು ಒಂದ್ ಕಡೆ ಹೇಳ್ತಾರೆ, ಒಂದು ಕಡೆ ಗುರು ಒಂದ್ ಕಡೆ ದೇವರು ಪ್ರತ್ಯಕ್ಷ ಆದ್ರೆ ನಾನು ಮೊದಲು ಗುರುಗೆ ನಮಸ್ಕಾರ ಮಾಡ್ತೇನೆ, ನಂತರ ದೇವರಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಕಾರಣ, ದೇವರನ್ನ ಕಾಣೋದಕ್ಕೆ ಗುರು ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಮೊದಲನೇ ನಮಸ್ಕಾರ ನಾನು ಗುರುಗಳಿಗೆ ಅಂತ ಹೇಳ್ತಾರೆ. 13ರಿಂದ 15 ವರ್ಷ ಈ ಒಂದು ತಾಲೂಕಿನಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಇವತ್ತು ಈ ಒಂದು ಗುರು ನಮನ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಬೇಕು ಸರ್ ಅಂತ ಹೇಳಿ ಕೇಳ್ಕೊಂಡಾಗ ಈ ಒಂದು ಕಾರ್ಯಕ್ರಮಕ್ಕೆ
ಆಶೀರ್ವಚನ ಮಾಡಿದಂತ ಎಲ್ಲ ಗುರು ವರ್ಯರಿಗೂ.
ಹಾಕಿ ಸರ್.
ಬಂದೋಬಸ್ತ್ ನೀನೆ. ಲಾಠಿ ಚಾರ್ಜ.
ಕಲಿಸಿದ ಗುರುಗಳು. ಹಾಗಾಗಿ ನಾವು ಈ ಗುರುಗಳಿಗೆ ಒಂದು ವಂದನಾ ಸಲ್ಲಿಸುವಂತ ಕಾರ್ಯಕ್ರಮವನ್ನು ಕಳೆದ 10 ವರ್ಷದಿಂದ ಮಾಡ್ತಾ ಇದ್ದೇವೆ. ಇದನ್ನಕ್ಕೂ ದಾರಿ ಮಾಡಿಕೊಂಡಿದ್ದು ನಮ್ಮ ಜೊತೆಯಲ್ಲಿ ಓದಿ ಶಿಕ್ಷಕ ವೃತ್ತಿಗೆ ಬಂದವರೇ ನಮಗೆ ದಾರಿ ತೋರಿಸಿದ್ರು. ಆವಾಗ ನಾವು ಗುರುಗಳ ಮನೆಗೆ ಹೋಗಿ ಸೆಪ್ಟೆಂಬರ್ 5 ಯಾವತ್ತು ಬರುತ್ತೆ ಅಂತ ಕಾಯ್ಕೊಂಡು ಗುರುಗಳ ಮನೆಗೆ ಹೋಗಿ ಅವರಿಗೆ ಒಂದು ವಂದನೆಯನ್ನು ಸಲ್ಲಿಸಿ ಬರ್ತಾ ಇದ್ವು. ಹೀಗೆ ವರ್ಷ ವರ್ಷ ಒಬ್ಬೊಬ್ಬರು ಮನೆಗೆ ಹೋಗಿ ಬರ್ತಾ ಇದ್ವು. ಕಳೆದ ವರ್ಷ ನಾವು ವೆಂಕಟರಮಣ ಸರ್ ಮನೆಗೆ ಹೋಗಿದ್ವು ಮೈಸೂರಿಗೆ. ಅವ್ರ ಮನೆಗೆ ಹೋಗಿ ಮಾಡಿದಾಗ ಈ ಒಂದು ಐಡಿಯಾ ಬಂತು, ಮುಂದಿನ ವರ್ಷ ಸಾಧ್ಯ ಆದರೆ ಎಷ್ಟು ಜನ ಸಿಗ್ತಾರೆ ಅಷ್ಟು ಜನ ಒಂದೇ ವೇದಿಕೆಯಲ್ಲಿ ಸೇರ್ಸೋಣ ಅಂತೇಳಿ ಮಾಡ್ಕೊಂಡು ಬಂದ್ವು. ಬಟ್ ಅದು ಇವತ್ತು ಸಫಲ ಆಗಿದೆ. ಇದಕ್ಕೆ ಸಹಕರಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮ ಇನ್ನೂ ಮುಂದೆ ದೊಡ್ಡ ಮಟ್ಟದಲ್ಲಿ ನಡೆಯಬೇಕು ಅನ್ನೋದೊಂದು ಆಸೆ ಇದೆ. ಅದಕ್ಕೂ ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇದೇ ಕಾಲೇಜಿನಲ್ಲಿ, ಇದೇ ಸ್ಕೂಲ್ನಲ್ಲಿ 8, 9, 10 ಮತ್ತು ಫಸ್ಟ್ ಇಯರ್ PUC ಮತ್ತು ಸೆಕೆಂಡ್ ಇಯರ್ PUCಯನ್ನು ಓದ್ದವನು. ನಾನು ನೆನಪಿರೋ ಹಾಗೆ ನಮ್ಮ 8th A ಅಲ್ಲಿತ್ತು, 9th A ಅಲ್ಲಿತ್ತು, 10th A ಅಲ್ಲಿತ್ತು. SVR ಅವರು ನಮಗೆ ಯಾವಾಗವಾಗ ಹೇಳ್ತಾ ಇದ್ರು, there is a right angled triangle which you can construct with the help of 8th A, 9th A and 10th A ಅಂತ. ಸೊ ಪ್ರಾಬಬ್ಲಿ ಅದು ಬಹುಶಃ ನಮ್ಮ ಮನಸ್ಸಿನಲ್ಲಿ ಹಾಗೆ ಉಳಿದಿರೋದ್ರಿಂದ ನಾನು ಅವತ್ತಿನಿಂದ ಇವತ್ತಿನವರೆಗೂ ಗಣಿತವನ್ನೇ ಇಷ್ಟಪಟ್ಟು ಈಗ ಆಚಾರ್ಯ ಪಾಠಶಾಲಾ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಗಣಿತಶಾಸ್ತ್ರದ ವಿಭಾಗದ ಮುಖ್ಯಸ್ಥನಾಗಿ ಕಳೆದ 26 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಅದಕ್ಕೆ ಮುಖ್ಯ ಕಾರಣ GJC Nanjangud. ನಾವು ಇಲ್ಲೇ ಕಬಿನಿ ಕಾಲೋನಿಯಲ್ಲಿ ಇಂಗ್ಲೀಷ್ ನಮ್ಮ PU ಕಾಲೇಜಿನಲ್ಲಿ ಹೇಳ್ಕೊಟ್ಟಂಥ ಟೀಚರ್ಸ್, ನಾವು ಇವತ್ತಿಗೂ ಇಂಗ್ಲೀಷ್ನಲ್ಲಿ ಮಾತನಾಡಬೇಕಾದ್ರೆ ಅವರನ್ನು ಬಹುಶಃ ಫಾಲೋ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ SVR ಅವರನ್ನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೇನೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಪೂಜ್ಯ ಗುರುಗಳ.
ಅಣ್ಣ ಉಲ್ಟಾ ಉಲ್ಟಾ ಸೀದಾ ಮಾಡು, ಸೀದಾ ಮಾಡು, ಆರ ಸೀದಾ ಕೊಡಿ. ರೆಡಿ ರೆಡಿ ಓದಕ್ಕೆ ಬಂದಿಲ್ಲ ನಾನು, ಓದಬೇಕು. VR ಸರ್ದು ಯಾರ ಹತ್ರ ಇದೆ ನೋಡಿ ನಮ್ಮಣ್ಣ. ಬಾಣ ಬಾಣ ಓದುವ ಇದು.
ಸ್ವಲ್ಪ ಕ್ರಾಸ್ ಆಗಿ ನೀವು.
ಹೇಳಿ ಹೇಳಿ.
VR sir ಅವರು ನಾನು ಪರಿಚಯ ಮಾಡುತ್ತಿರುವಂತಹ ಶಿಕ್ಷಕರು, ನಮ್ಮ ಶಾಲೆಯ ಹಿರಿಯ ನಾಟಕ ಮತ್ತು ಗ್ರಾಮದ ಮಂಜಯ್ಯ ಹೆಗ್ಗಡೆ ಮತ್ತು ಜಾನಕಮ್ಮ ದಂಪತಿಗಳ ಸುಪುತ್ರರಾಗಿ 20-7-1950 ಇವರ ವಿಜಯಲಕ್ಷ್ಮಿ ಮೇಡಮ್ ಅವರು ಗಣಿತ ಶಿಕ್ಷಕರು, ಅತ್ಯಂತ ನುರಿತ ರೀತಿಯಲ್ಲಿ ಬೋಧನೆಯಲ್ಲಿದೆ ಆ ಉತ್ಸಾಹ ಹಾಗೆ ಉಳಿಸ್ಕೊಂಡಿದ್ದಾರೆ. ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರು ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿಂದ ನಿನ್ನೆನೆ ಬಂದು ಸ್ಟೇ ಆಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
ಇವತ್ತು ಎಂಥ ಸುದೈವ, ತುಂಬಾ ಸಂತೋಷ ಆಗ್ತಾ ಇದೆ. ನಾವೆಲ್ಲರೂ 30 ವರ್ಷದ ಹಿಂದೆ ಹೊರಟೋಗ್ಬಿಟ್ಟಿದೀವಿ. ನಮ್ಮ ಕಾಲೇಜಲ್ಲಿ, ನಮ್ಮ ಕ್ಯಾಂಪಸ್ ಅಲ್ಲಿ, ನಮ್ಮ ಗುರುಗಳ ಮುಂದೆ ನಾವು ವಿದ್ಯಾರ್ಥಿಗಳಾಗೋದು ಎಷ್ಟು ಸಂತೋಷ. ಅದು ಆ ಭಾವ ಎಲ್ಲರಲ್ಲೂ ಇದೆ. ತುಂಬಾ ಜಾಸ್ತಿ ಮಾತಾಡೋಕೆ ಹೋದ್ರೆ ಒಂದ್ ರೀತಿ ಭಾವುಕಳಾಗ್ಬಿಡ್ತೀನಿ.
ನಮ್ಮೆಷ್ಟು ನಮ್ಮ ಬೆನ್ ತಟ್ಟಂದ್ರೆ ಹಾಗಾಗಿ ಒಪ್ಕೊಂಡು ಬಂದೆ. ದೇಶದಲ್ಲಿ VIP, VVIP ಅಂತೆಲ್ಲ ಯಾರ್ಯಾರನ್ನೋ ನಾವು ಕರಿತೀವಿ. ನಿಜವಾದ VVIPಗಳು, VIP ಬಿಟ್ಬಿಡಿ, VIP ತಂಟೆಗೆ ನಾನು ಹೋಗಲ್ಲ, ಅದು ಸಚಿವರು ಶಾಸಕರು ಮಾಡ್ಕೊಳ್ಳಿ. ನಿಜವಾದ VVIPಗಳಿದ್ರೆ ಈ ದೇಶದಲ್ಲಿ ಮೂರೇ ಗುಂಪಿನ ಜನ, ಒಬ್ಬ ಸೈನಿಕ, ಒಬ್ಬ ರೈತ, ಒಬ್ಬ ಶಿಕ್ಷಕ. ಈ ಮೂರೇ ಜನ VVIPಗಳು ದೇಶದಲ್ಲಿ ಯಾವಾಗಲೂ. ಯಾಕೆಂದ್ರೆ ದೇಶವನ್ನ ಕಟ್ಟೋದ್ರಲ್ಲಿ, ಕಟ್ಟಿದ ದೇಶವನ್ನ ಬೆಳೆಸೋದ್ರಲ್ಲಿ, ಆ ದೇಶವನ್ನ ಕಾಪಾಡೋದು ಈ ಮೂರು ಜನ ಮಾಡುವಂಥ ಕೆಲಸ. ಹಾಗಾಗಿ ಈ ಗುರುವಂದನಾ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾದದ್ದು. ನನಗೂ ಇಲ್ಲಿ ಬಂದಾಗ ಎಲ್ಲ ನೆನಪುಗಳು same, 8th A, 9th A, 10th A. 10th ಇದ್ದಾಗ ಒನ್ ಡೇ ಇಂಟರ್ನ್ಯಾಷನಲ್ ಮ್ಯಾಚ್ ಟೈಮಲ್ಲಿ ಪಾಕೆಟ್ ಟ್ರಾನ್ಸಿಸ್ಟು ಅಟೆಂಡೆನ್ಸ್ ಹೇಳಕ್ ಹೋಗಿ ಹಿಂಗಂದು ವಾಲ್ಯೂಮ್ ಜಾಸ್ತಿ ಆಗ್ಬಿಟ್ಟು ಸೋಮಶೇಖರ್ ಸರ್ ಬಂದು ಕೇಳಿ, ಅಷ್ಟರೊಳಗಡೆ ನಾನು ಹರಿನಾರಾಯಣ್ ಅಂತ ರೈಲ್ವೆ ಕ್ಯಾಂಟೀನ್ ನಾಯರ್ ಅವ್ರ ಮಗ, ಇರೋರ್ ಪೈಕಿ ನನಗೆ ಪುಟ್ಟರಾಮ ಸರ್ ಮತ್ತೆ VR sir ನನಗೆ ಟೀಚರ್ಸ್ ಆಗಿದ್ರು. ನಾನು ಕಾಲೇಜ್ಗೆ ಹೋದ್ಮೇಲೆ PU madam ಅವರು ಇಲ್ಲಿ ಹೈಸ್ಕೂಲ್ಗೆ ಬಂದಿದ್ರು. ಇನ್ನು ಮಿಕ್ಕಿದವರು ನನಗೆ ಸ್ವಲ್ಪ ಮಟ್ಟಿಗೆ ಅಪರಿಚಿತರೇ. ತುಂಬಾ ನೆನಪುಗಳು. ಈ ಮರದ ಪ್ರಸ್ತಾಪ ಬಂತು. ನಮ್ ದೊಡ್ಡಪ್ಪ ER Sethuram ಅಂತ ಹೇಳಿ ಸುಧಾ ಸ್ಥಾಪನೆ ಮಾಡಿದವರು, ಅವರೇ ಫೌಂಡರ್ ಎಡಿಟರ್, ಹಿರಿಯ ಪತ್ರಕರ್ತರು, ಈಗಿಲ್ಲ. ಅವರು ಇಲ್ಲೇ ಓದಿದ್ದು. ನನಗೆ ಆವಾಗಲೇ ನಾನಿಲ್ಲಿ ಸೇರ್ಕೊಂಡೆ, ದೊಡ್ಡಪ್ಪ ಬಾಯ್ಜಿನಿಯರ್ ಕಾಲ ಏನ ಮರ ಇದೆಯೇನೋ ಅಂತ ಕೇಳಿದ್ರು. ಅವ್ರ ಕಾಲದಲ್ಲಿ ಇತ್ತಂತಿದ್ದು, 100 ವರ್ಷಕ್ಕೂ ಇರ್ಬೋದು. ಇವ್ರು ಇಲ್ಲಿ ಮರ, ಈ ಬಿಲ್ಡಿಂಗ್ ಕಟ್ಟೋಷ್ಟೊತ್ತಿಗೆ ಈ ಮರ ಇತ್ತೋ ಏನೋ ನನಗೆ ಗೊತ್ತಿಲ್ಲ. BV ಪಂಡಿತರ ಮೊಮ್ಮಗ ಸೀತಾರಾಮ್ ಅಂತ ಹೇಳಿ ಅವ್ರು ಬಹಳ ದೊಡ್ಡ ಪತ್ರಕರ್ತರು. ನಮ್ ದೊಡ್ಡಪ್ಪ ಸೇತುರಾಮ, ಇವ್ರು ಸೀತಾರಾಮ್ ಅಂತ.
ಈ ನಂಜನಗೂಡು ಬಗ್ಗೆ ಅವರೊಂದು ಪುಸ್ತಕ ಬರೆದಾಗ ಬಾಯ್ಸ್ ಜೂನಿಯರ್ ಕಾಲೇಜ್ ಬಗ್ಗೆ ವಿಶೇಷವಾಗಿ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲೂ ಈ ಮರದ ಬಗ್ಗೆ ಅವರು ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿ ನಾನು ಕೇಳಿದ್ದೀನಿ. KR ರಂಗಸ್ವಾಮಣ್ಣ ಅಂತ ಹೇಳಿ ಇಲ್ಲಿ ಕೆಮಿಸ್ಟ್ರಿ ಲೆಕ್ಚರರ್ ಆಗಿ ಬಹಳ ವರ್ಷ ಇದ್ರು ನಂಜನಗೂಡಿನವರೇ, ಅವರು ಅದನ್ನ ಹೇಳ್ತಾ ಇದ್ರು. ಹಾಗಾಗಿ ಈ ಮರ ಎಷ್ಟೆಷ್ಟು ಪ್ರತಿಭೆಗಳು ಈ ಮರದ ಕೆಳಗಿದ್ರು, ಎಷ್ಟೆಷ್ಟು ಪ್ರತಿಭೆಗಳು ಇಲ್ಲಿ ಬಂದು ಪಾಠ ಮಾಡಿ ಮಕ್ಕಳ ಭವಿಷ್ಯವನ್ನ ರೂಪಿಸಿದ್ರು, ಎಲ್ಲದಕ್ಕೂ ಒಂದು ಸಾಕ್ಷೀಭೂತವಾಗಿರುವಂತ ಮರ. ಅದು ನೋಡಿದಾಗೆಲ್ಲ ನನ್ನ ಮೈಯೆಲ್ಲ ಜುಮ್ ಅನ್ನತ್ತೆ, ರೋಮಾಂಚನ ಆಗುತ್ತೆ ಆ ಮರವನ್ನ ನೋಡಿದಾಗ. ಜೀವನದಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ದೊಡ್ಡದು ಅನ್ನೋದು ಎಲ್ಲರೂ ಹೇಳ್ತಾರೆ. ಅದು ಅನುಭವಕ್ಕೆ ಬರೋದು ನಾವೆಲ್ಲ ಒಂದು 40 ವಯಸ್ಸಿನ ಆಸುಪಾಸಿಗೆ ಬಂದಾಗ ನಮಗೆ ಗೊತ್ತಾಗುತ್ತೆ ನಮ್ಮ ಶಿಕ್ಷಕರ ಪಾತ್ರ ಎಷ್ಟು ದೊಡ್ಡದಿತ್ತು ನಮ್ಮ ಬದುಕಿನಲ್ಲಿ. ಇಂಗ್ಲಿಷ್ನಲ್ಲಿ ಒಂದು ಮಾತು ಹೇಳ್ತಾರೆ, you will come to know your parents were right, you will come to know your parents were right when your children start saying you are not right. ನಮ್ಮ ಅಪ್ಪ ಅಮ್ಮ ಹೇಳ್ತಿದ್ದಿದ್ ಸರಿ ಅಂತ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ನನ್ನ ಮಕ್ಕಳು ಅಪ್ಪ ನೀನ್ ಸರಿ ಇಲ್ಲ, ಇದೆಲ್ಲ ನಿನ್ ಯೋಚನೆ ಸರಿ ಇಲ್ಲ ಅಂದಾಗ ನನಗೂ ನಮ್ಮ ಅಪ್ಪ ಅಮ್ಮ ಅವತ್ತು ಹೇಳಿದ್ ಸರಿ ಅಂತ. ಹಾಗಾಗಿ ಶಿಕ್ಷಕರು ಅಷ್ಟೇ, ಒಂದು 40ರ ಆಸುಪಾಸಿಗೆ ಬರೋ ಹೊತ್ತಿಗೆ ಶಿಕ್ಷಕರು ನಮ್ಮ ಜೀವನದಲ್ಲಿ ಬೀರಿದಂತ ಪ್ರಭಾವ ಎಷ್ಟು ದೊಡ್ಡದು ಅಂತ ನಮಗೆ ಗೊತ್ತಾಗುತ್ತೆ. ಶಿಕ್ಷಕ ಇಲ್ಲದೆ ಹೋದ್ರೆ ಏನಿಲ್ಲ, ನಾವೆಲ್ಲ ಸೊನ್ನೆಗಳಿದ್ದಂಗಷ್ಟೇ.
ಹಲವಾರು ವರ್ಷಗಳ ಹಿಂದಿನ ಕಾಲೇಜಾಗಿ ಸಾಧಾರಣ 70 ವರ್ಷಗಳಾಗಿರ್ಬೋದು, ಪ್ರೌಢಶಾಲೆಯಾಗಿ 100 ವರ್ಷ ಆಗಿರ್ಬೋದು. ಹಾಗಾಗಿ ಇಲ್ಲಿ 1300 ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾರೆ. ಗುಂಡ್ಲುಪೇಟೆ ಇರ್ಬೋದು, ಬೇರೆ ಬೇರೆ ತಾಲೂಕಿನಿಂದ ಬರುವಂತಹ ವಿದ್ಯಾರ್ಥಿಗಳಿದ್ದಾರೆ. ಒಳ್ಳೆಯ ಒಂದು ವಿದ್ಯಾರ್ಜನೆ ನಡೀತಿದೆ. ಮೂಲಭೂತ ಸೌಕರ್ಯಗಳು ಚೆನ್ನಾಗಿದೆ. ಆದರೂ ಸಹ ಇನ್ನೂ ಬೇಕು ಅನ್ನೋದು ನನ್ನ ಒಂದು ಎಲ್ಲ ನನ್ನ ಉಪನ್ಯಾಸಕರ ಒಂದು ವಿನಂತಿ. ಹಲವಾರು ಆದರ್ಶ ಕಾಲೇಜು ಅಡಿಯಲ್ಲಿ ಡಿಜಿಟಲ್ ಬೋರ್ಡ್ ಬಂದಿದೆ, ಒಳ್ಳೆಯ ಲ್ಯಾಬ್ ಆಗಿದೆ. ಆದರೂ ಸಹ ಇನ್ನೂ ಹಲವು ಸವಲತ್ತುಗಳು ಬೇಕು. ಅದು ನಾನು ಇಲ್ಲಿ ಹೇಳಲಿಕ್ಕೆ ಹೋಗಲ್ಲ. ನಿಮ್ಮ ಯಾರೋ ಸತೀಶ್ ಇರ್ಬೋದು, ವಸಂತ್ ಇರ್ಬೋದು, ಇವರಿಗೆಲ್ಲ ನಾನು ಹೇಳ್ತೇನೆ. ಹಾಗಾಗಿ ನೀವು ಓದಿದಂತಹ ಶಾಲೆಗೆ ಮಾಡಿದರೆ ಖಂಡಿತವಾಗಿಯೂ ಸಹ ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವೆಲ್ಲ ಸ್ಪಂದಿಸಿ ಅಂತ ಮಾತುಗಳನ್ನು ಹೇಳ್ತಾ ನನ್ನನ್ನು ಈ ಒಂದು ಸುಂದರ ಸಮಾರಂಭಕ್ಕೆ ಕರೆದು ಅಧ್ಯಕ್ಷತೆಯನ್ನು ವಹಿಸಿ ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಸಭೆ ಅಥವಾ ಈ ಒಂದು ಪುಣ್ಯಭೂಮಿ ಬಹಳ ಖುಷಿ ಕೊಡುವಂತಹ ಒಂದು ವಿಷಯ. ಏಕೆಂದರೆ ಆ ಸಂಭ್ರಮದಲ್ಲಿ ನಾನು ಇಲ್ಲಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸಿರುವುದು ನನ್ನ ಸೌಭಾಗ್ಯ ಬಂದಿದೆ.
ಎಲ್ಲ ವಿಚಾರ ಮಂಥನ ಆಗಿದೆ. ನಾನು ಎರಡು ವಿಚಾರಗಳ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ವಿದ್ಯಾದಾನ ಸಹಾಯ, ಮತ್ತೊಂದು ತಾನು ಒಬ್ಬ ವಿದ್ಯಾರ್ಥಿ ತಾನು ಓದಿದ ಶಾಲೆಗೆ ಏನು ಮಾಡ್ಬೋದು ಅನ್ನೋ ಬಗ್ಗೆ ಒಂದು 2 ನಿಮಿಷ ನನ್ನ ಅನುಭವದ ಮಾತುಗಳನ್ನು ಹೇಳಿ ನನ್ನ ಅಧ್ಯಕ್ಷೀಯ ನುಡಿಗಳಿಗೆ ವಿರಾಮ ಹಾಕ್ತೇನೆ. ವಿದ್ಯಾರ್ಥಿಗಳೇ,
ಯಾರನ್ನೂ ಕಳಿಸ್ಬಿಡೋಕೆ ಒಂದು ಈ 2 ನಿಮಿಷ ಹಂಗೆ.
ಒಂದು ಸೆಕೆಂಡ್ ಹಾಗೆ ರೀ, ಈ ಕಡೆ ನೋಡಿ.
1012.